ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರೋವಂಥ ರೆಸಿಪಿ ಏನಂತ ಹೇಳಿದ್ರೆ, ಬೇಳೆ ಹೂರಣನ ಯಾವ ರೀತಿಯಾಗಿ ಮಿಕ್ಸಿಯಲ್ಲಿ ಈ ರೀತಿಯಾಗಿ ನಯಸ್ಸಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ನಯಸ್ಸಾಗಿರುತ್ತೆ ಇದು, ಒಬ್ಬಟ್ಟಿಗೆಲ್ಲ ಬಹಳ ಚೆನ್ನಾಗಿರುತ್ತೆ. ನಯಸ್ಸಿದ್ರೇ ಅಲ್ವಾ ಬೇಳೆ ಹೂರಣಕ್ಕೆ ಒಬ್ಬಟ್ಟಿಗೆಲ್ಲ ಚೆಂದ ಇರೋದು. ಸೊ ಅಷ್ಟೇ ಸಾಫ್ಟಾಗಿ ಕೂಡ ಬರುತ್ತೆ ಬೇಳೆ ಒಬ್ಬಟ್ಟಿಗೆ. ಸೊ ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 3/4 kg ಆಗುವಷ್ಟು ಬೇಳೆನ ಬೇಯಲಿಕ್ಕೆ ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಸೊ ನಾವು ಬೇಯಿಸ್ಕೋಬೇಕಾಗುತ್ತೆ ಫಸ್ಟಿಗೆ. ಇನ್ನು ಕುದಿಬೇಕಿದು, ತುಂಬ ಚೆನ್ನಾಗಿ ಆಗಬೇಕು, ಇನ್ನೂ ಹಾಕಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಸಾಫ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ನಾವು ಬೇಳೆನ ಬೇಯಿಸ್ಕೋಬೇಕು. ಸೊ ಇವಾಗ ಈ ನೀರನ್ನೆಲ್ಲ ಬಸ್ಕೊಂಬಿಡೋಣ ಇವಾಗ. ಸೊ ಬೇಳೆನ ಹೂರಣಕ್ಕೆ ತಕ್ಕೊಂಬಿಟ್ಟು ಈ ನೀರನ್ನ ಕಟ್ಟಿಗೆ ಅಂತೇಳಿ ತೆಗಿಬೇಕು. ಇಲ್ಲಿ ನೋಡಿ, ಬೆಲ್ಲನ ಈ ರೀತಿಯಾಗಿ ಕರಗಿಸ್ಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಸೊ ಅಂದಾಜಿಗೆ ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಪಾಕಕ್ಕೆ ಇಟ್ಕೊಂಡು ಸೊ ಬೆಲ್ಲನ ಈ ರೀತಿಯಾಗಿ ಕರಗಿಸ್ಕೋಬೇಕು. ಸೊ ಕರಗಿಸಿದ ನಂತರ ಸೊ ಇದನ್ನು ಈ ಒಂದು ಸೊ ಈ ಬೇಳೆಗೆ ಈ ಬೆಲ್ಲದ ಒಂದು ಪಾಕನ ಇದಕ್ಕೆ ಹಾಕ್ಕೋಬೇಕು. ಸೊ ಪಾಕ ಬರೋಗೆ ಏನು ಕಾಯಿಸ್ಕೊಳ್ಳೋದು ಬೇಡ, ಬೆಲ್ಲ ಕರಗಿದ್ರೆ ಸಾಕು. ಸೊ ಬೆಲ್ಲ ಕರಗಿದ ಮೇಲೆ ಸೊ ಯಾಕೆ ಅಂತ ಹೇಳಿದ್ರೆ, ಬೆಲ್ಲದಲ್ಲಿ ಇಲ್ಲಿ ನೋಡಿ ಏನಾದರೂ ಕಲ್ಲು ಕಸ ಕಡ್ಡಿ ಇದ್ದರೆ ಸೊ ಇರುತ್ತೆ ಅನ್ನೋದಕ್ಕೋಸ್ಕರ ಸೊ ಇಷ್ಟನ್ನು ಬಿಡ್ತೀನಿ, ಇಷ್ಟನ್ನು ಹಾಕಿದ್ದೀನಿ. ಸೊ ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಗ್ಯಾಸ್ ಮೇಲೆ ಲೋ ಫ್ಲೇಮಲ್ಲಿ ಇಡಬೇಕು. ಸೊ ಇಟ್ಟ ನಂತರ ಇದನ್ನು ಈ ರೀತಿಯಾಗಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡ್ತಾ ಬನ್ನಿ. ಸೊ ಭಾಳ ಚೆನ್ನಾಗಿರುತ್ತೆ, ಮಿಕ್ಸಿಯಲ್ಲಿ ಅಷ್ಟೇ ನಯಸ್ಸಾಗಿ ಕೂಡ ಬರುತ್ತೆ. ನೀವು ಏನು ಸ್ಟೆಪ್ ಬೈ ಸ್ಟೆಪ್ಪು ಇದೇ ಥರ ಮಾಡಿ ನೋಡಿ. ಸೊ ಹೂರಣ ಅನ್ನೋದು ಅಷ್ಟೊಂದು ನಯಸ್ಸಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಇದಕ್ಕೆ ಸೋಂಪು ಮತ್ತು ಏಲಕ್ಕಿ ಹಾಗೆಯೇ ಒಣಶುಂಠಿನ ಪೌಡ್ರು ಮಾಡಿ ಸೇರಿಸ್ಕೊಳ್ಳಿ. ಘಮ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಒಣಶುಂಠಿ ಆಗಿರ್ಬೋದು, ಸೋಂಪಾಗಿರ್ಬೋದು ಮತ್ತು ಏಲಕ್ಕಿ ಆಗಿರ್ಬೋದು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಘಮ ಘಮ ಅಂಥೇಳಿ. ಸೊ ಆಮೇಲೆ ನೋಡಿ, ಇವಾಗ ಈ ರೀತಿಯಾಗಿ ಇಷ್ಟು ಹದ ಇದ್ದರೆ ಸಾಕಾಗುತ್ತೆ. ಸೊ ಇದು ಬೆಲ್ಲ ಹಾಗೆ ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಸೊ ಇಷ್ಟಾದರೆ ಸಾಕು. ಇಲ್ಲಿ ನೋಡಿ, ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ಈ ತಣ್ಣಗಾಗಿರೋದನ್ನ ಸ್ವಲ್ಪ ಬಿಸಿ ಇದ್ದರೆ ಸಾಕು, ಸ್ವಲ್ಪ ಬೆಚ್ಚಗಿದ್ರೆ ನಡೆಯುತ್ತೆ. ಸೊ ಇದನ್ನು ಒಂದು ದೊಡ್ಡದಾಗಿರೋಂಥ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು.
ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಮಿಕ್ಸಿ ಮಾಡಬೇಕು. ಸೊ ಆರಾಮಾಗಿ. ಸೊ ಇಲ್ಲಿ ನೋಡಿ, ಇಷ್ಟೇ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಅರ್ಧನೂ ಇಲ್ಲ ಅಷ್ಟು ಹಾಕಿದ್ದೀನಿ. ಸೊ ಸ್ವಲ್ಪನೇ ಹಾಕಿಬಿಟ್ಟು ನಾವು ಮಿಕ್ಸಿನ ಮಾಡ್ಕೋಬೋದು. ಸೊ ಇದಕ್ಕೆ ನೀರು ಹಾಕೋಕೆ ಹೋಗಲೇಬೇಡಿ. ಸೊ ಇಷ್ಟೇ, ಇದನ್ನು ಹಾಕ್ಬಿಟ್ಟು ಇವಾಗ ಗ್ರೈಂಡ್ ಮಾಡ್ತೀನಿ.
ಇವಾಗ ಆಗಿದೆ ನೋಡಿ, ಎಷ್ಟು ನಯಸ್ಸಾಗಿ ಬಂದಿದೆ ಅಂತೇಳಿ. ಇದನ್ನು ಇವಾಗ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಸೊ ಭಾಳ ಚೆನ್ನಾಗಿ ಬರುತ್ತೆ. ಸೊ ಇದೇ ಥರ ಮಾಡಿದ್ರೆ ಇಷ್ಟೊಂದು ನಯಸ್ಸಾಗಿರೋ ಬೇಳೆ ಹೂರಣ ನಮಗೆ ಸಿಗುತ್ತೆ. ಸೊ ನೋಡಿದ್ರಲ್ವ ಎಷ್ಟೊಂದು ಸಾಫ್ಟಾಗಿ ನಾವು ಮಾಡ್ಕೋಬೋದು ಬೇಳೆ ಹೂರಣನ ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ. ಹಾಗಿದ್ರೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಖಂಡಿತ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.